ಮಾರ್ಚ್ ಮೂವತ್ತೊಂದಕ್ಕೆ ಪ್ರೈಮ್ ಸದಸ್ಯತ್ವ ಕೊನೆಯಾಗಲಿದ್ದು, jio ಅಂದು ಹೊಸ ಸೇವೆಯನ್ನ ನೀಡಲಿದೆ ಎಂದು ಕಾಯುತ್ತಾ ಕುಳಿತಿದ್ದ ಬಳಕೆದಾರರನ್ನ ತನ್ನ ಹೊಸ ಆಡ್ ಮೂಲಕ jio ಮೂರ್ಖರನ್ನಾಗಿಸಿದೆ. jio ಜ್ಯೂಸ್ ಎನ್ನುವ ಬ್ಯಾಟರಿ ಸೇವರ್ ಆಪ್ ಒಂದನ್ನ ಬಿಡುಗಡೆ ಮಾಡಲಿದೆ ಎನ್ನುವ ಆಡ್ ಒಂದನ್ನ ಬಿಡುಗಡೆ ಮಾಡುವ ಮೂಲಕ ಹೊಸದೊಂದು ಸೇವೆಯನ್ನ ನೀಡುವುದಾಗಿ ಹೇಳಿತ್ತು. ಆದರೆ jio ನೀಡಿದ್ದು ಹೊಸ ಆಡ್ ನೋಡಿ ಹಲವು ಬಳಕೆದಾರರು ಹೊಸ ಆಪ್ ಬರಲಿದೆ ಎಂದು ನಂಬಿದ್ದರು ಸಹ. ಆದರೆ ಇದು ಏಪ್ರಿಲ್ ಒಂದರಂದು ಮೂರ್ಖರ ದಿನ ಆಗಿದ್ದರಿಂದ ಬಳಕೆದಾರರನ್ನ ಮೂರ್ಖರನ್ನಾಗಿಸುವ ಪ್ರಯತ್ನ ಎನ್ನಲಾಗಿದೆ. ಇದರಲ್ಲಿ jio ಯಶಸ್ಸು ಸಹ ಇದೆ. jio ಜ್ಯೂಸ್ ಕುರಿತು ಆಡ್ ಒಂದನ್ನ ಬಿಡುಗಡೆ ಮಾಡಿದ jio, ನಿಮ್ಮ ಸ್ಮಾರ್ಟ್ ಫೋನ್ ನಲ್ಲಿ ಬ್ಯಾಟರಿ ಖಾಲಿಯಾಗೋದಿಲ್ಲ, ಫೋನಿಗೆ jio ಸಿಮ್ ಹಾಕಿದ್ರೆ ಸಾಕು, ನಿಮ್ಮ ಸ್ಮಾರ್ಟ್ ಫೋನ್ ಚಾರ್ಜ್ ಆಗಲಿದೆ ಎನ್ನುವ ಆಡ್ ಒಂದನ್ನ ನೀಡಿತ್ತು. ಆದರೆ ಇದು ಸುಳ್ಳು ಎನ್ನಲಾಗಿದೆ. ಮೂರ್ಖರ ದಿನದ ಅಂಗ ಬಿಡುಗಡೆ ಮಾಡಲಾದ ಆಡ್ ಎನ್ನಲಾಗಿದ್ದು, ಬಳಕೆದಾರರ ಗಮನವನ್ನ ಸೆಳೆದು ಮೂರ್ಖರನ್ನಾಗಿ ಮಾಡುವುದು ಇದರ ಉದ್ದೇಶವಾಗಿತ್ತು. ಇಷ್ಟೇ ಅಲ್ಲದೆ jio ಮಾರ್ಚ್ ಮೂವತ್ತೊಂದಕ್ಕಿಂತಲೂ ಮುಂಚೆಯೇ ಪ್ರೈಮ್ ಸದಸ್ಯರಿಗೆ ಒಂದು ವರ್ಷದ ಉಚಿತ ಸೇವೆಯನ್ನ ನೀಡುವುದಾಗಿ ತಿಳಿಸಿತ್ತು. ಆದರೆ ಬಳಕೆದಾರರು Jio juice battery saving app ಬರುವಿಕೆಯನ್ನ ಕಾಯುತ್ತಿದ್ದರು ಎನ್ನಲಾಗಿದೆ. ಒಟ್ಟಿನಲ್ಲಿ ಏಪ್ರಿಲ್ ಒಂದಕ್ಕೆ ಬಳಕೆದಾರರನ್ನ jio ಉತ್ತಮವಾಗಿ ಮೂರ್ಖರನ್ನಾಗಿ ಮಾಡಿದೆ. ಇದೇ ಮಾದರಿಯಲ್ಲಿ ಓಲಾದಿಂದ ಜನರನ್ನ ಮೂರ್ಖರನ್ನಾಗಿಸುವ ಯೋಚನೆಯನ್ನ ಮಾಡಲಾಗಿತ್ತು. ಇದಕ್ಕಾಗಿಯೇ ಓಲಾ ನೆಟ್ವರ್ಕ್ ಆರಂಭಿಸುವ ಆಡ್ಗಳನ್ನು ಕೂಡ ನೀಡಿತ್ತು. ಆದರೆ ಇದು ಸಹ ಮೂರ್ಖರ ದಿನಾಚರಣೆಯ ಅಂಗವಾಗಿ ಮಾಡಲಾಗಿದ್ದ ವಿಡಿಯೋ ಎನ್ನಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.